Very good evening to all. June ಮೂವತ್ತು Karnataka T E T paper ಎರಡು, ಪೇಪರ್ ಟೂನ ಪಾರ್ಟ್ ಒನ್ ಅಂದರೆ ಭಾಷೆ ಬಂದು ಕನ್ನಡ. ಯಾರೆಲ್ಲ ಕನ್ನಡ ತೊಗೊಂಡಿರ್ತೀರೋ ಅದರಲ್ಲಿ ಅದರ ಉತ್ತರಗಳನ್ನ ಹೇಳ್ತಾ ಹೋಗ್ತೀವಿ. ಸರಿಯಾದ ಉತ್ತರಗಳು ಇವು. ಅಮೆರಿಕದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಯಾವುದಕ್ಕೆ ಗಿರಾಕಿಗಳು ಕಡಿಮೆಯಾದರು? ಮೊದಲನೇ ಪ್ರಶ್ನೆ, ಭತ್ತಕ್ಕೆ ಗಿರಾಕಿಗಳು ಕಡಿಮೆಯಾದರು. ಎರಡನೇ ಪ್ರಶ್ನೆ, ಮೇದರ ಬುಟ್ಟಿಗಳಿಗೆ ಇಲ್ಲಿ ತುಂಬ ಬೇಡಿಕೆ. ಅಮೇರಿಕದ ದಕ್ಷಿಣ ಕೆರೋಲಿನಾದಲ್ಲಿ ತುಂಬ ಬೇಡಿಕೆ ಇದೆ. ಇವು ಅಮೇರಿಕದ ಸೂಪರ್ ಮಾರ್ಕೆಟ್ಗಳಿಗಿಂತಲೂ ಜನಪ್ರಿಯವಾಗಿದೆ. ಬಯಲು ಮಾರುಕಟ್ಟೆಗಳು ಬಯಲು ಮಾರುಕಟ್ಟೆಗಳು ಅಮೇರಿಕದ ಸೂಪರ್ ಮಾರ್ಕೆಟ್ಗಳಿಗಿಂತಲೂ ಜನಪ್ರಿಯವಾಗಿದೆ. ಇವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಇದಕ್ಕೆ ಉತ್ತರ, ಪರಂಪರೆಯಿಂದ ಬಂದಿದ್ದ ತಮ್ಮ ಬುಟ್ಟಿ ಹೆಣಗಾರಿಕೆಯನ್ನು ಆಫ್ರಿಕನ್ ಹೆಂಗಸರು ಕೈಬಿಡಲಿಲ್ಲ ಎಂಬುದು ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆಗೆ ಅದು ಸರಿಯಾದ ಉತ್ತರವಾಗಿದೆ. ಕಲಾತ್ಮಕವಾದ ಭತ್ತದ ಬುಟ್ಟಿಯನ್ನು ಈ ವಸ್ತುಗಳನ್ನು ಉಪಯೋಗಿಸಿಕೊಂಡು ಹೆಣೆಯುತ್ತಿದ್ದರು. ಭತ್ತದ ಹುಲ್ಲು ಮತ್ತು ನದಿ ತೀರದಲ್ಲಿ ದೊರೆಯುವ ಜೋಂಡು ಇವುಗಳನ್ನು ಉಪಯೋಗಿಸಿಕೊಂಡು ಹೆಣೆಯುತ್ತಿದ್ದರು. ಆರನೇ ಪ್ರಶ್ನೆ, ಇವರು ನಮ್ಮ ಮೇದರಂತೆ ಎಲೆಗಳನ್ನು ಒಂದರೊಳಗೊಂದರಂತೆ ಊಗಿಸಿ ಬುಟ್ಟಿ ಹೆಣೆಯುವುದಿಲ್ಲ. ಇಲ್ಲಿ ಇವರು ಇವರು ಎಂಬುದು ಸರ್ವನಾಮ. ಸರ್ವನಾಮ ಎಂದರೆ ನಾಮಪದವಲ್ಲದ ಹಾಗೂ ವ್ಯಕ್ತಿಯನ್ನು ತೋರಿಸ್ತಕ್ಕಂತಹ ಪದಗಳನ್ನು ಸರ್ವನಾಮ ಎಂದು ಕರೆಯುತ್ತೇವೆ. ಇವರು ಎಂಬುದು ಸರ್ವನಾಮವಾಗಿದೆ. ಇವರ ಭತ್ತದ ರಾಜ್ಯ ಬಹಳ ದಿನ ಉಳಿಯದಿರಲು ಕಾರಣಗಳು ಯಾವುವು? ಇಲ್ಲಿ ಭತ್ತದ ರಾಜ್ಯ ಉಳಿಯದಿರಲು ಕಾರಣಗಳು ಮೂರನೇ ಆಪ್ಷನ್ ಕರೆಕ್ಟಾಗಿದೆ. ಅಮೇರಿಕಾದಲ್ಲಿ ಅಂತರ್ಯುದ್ಧದ ಆರಂಭವಾಗಿ ಭತ್ತಕ್ಕೆ ಗಿರಾಕಿಗಳು ಕಡಿಮೆಯಾದರು ಮೊದಲನೇದು. ಬ್ರೆಡ್ ಪ್ರಧಾನ ಆಹಾರವಾಗಿದ್ದರಿಂದ ಎಲ್ಲರನ್ನೂ ಗೋಧಿಯನ್ನೇ ಅವಲಂಬಿಸಿದರು. ಇವೆರಡೂ ಸರಿಯಾಗಿದ್ದು ಮೂರನೇದು ಸರಿಯಿಲ್ಲ. ಅಂತರ್ಯುದ್ಧದ ನಂತರ ಮೂವತ್ತು ವರ್ಷಗಳ ತರುವಾಯ ಭಾರೀ ಬಿರುಗಾಳಿಯ ಅನಾಹುತದಲ್ಲಿ ಇವರ ಹಳ್ಳಿಗಳು, ಭತ್ತದ ಗದ್ದೆಗಳು ನಾಶವಾಗಲಿಲ್ಲ. ಇದೊಂದು ಆಗೋದಿಲ್ಲ. ಹಾಗಾಗಿ ಒಂದು ಮತ್ತು ಎರಡು ಸರಿಯಾದ ಉತ್ತರ. ಇದರಲ್ಲಿ ಮೂರನೇ ಆಪ್ಷನ್ ಅದು ಕೊಟ್ಟಿದ್ದಾರೆ, ಅದು ಸರಿಯಾದ. ತರುವಾಯ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಈ ಪ್ರಶ್ನೆಗೆ ಉತ್ತರ ಕೀ ಆನ್ಸರ್ ಬಿಟ್ಟ ಮೇಲೆ ಯಾವುದು ಸರಿಯಾದ ಉತ್ತರ ಎಂದು ತಿಳಿದುಕೊಳ್ಳಬಹುದು. ಇಲ್ಲಿ ನಾವು ವಿಶ್ಲೇಷಿಸುವ ಪ್ರಕಾರ ಅವಧಾರಣಾರ್ಥಕ ವ್ಯಯ ಎಂಬುದು ಬರುತ್ತದೆ. ಯಾಕೆಂದರೆ ಕ್ರಿಯಾರ್ಥಕವೂ ಅಲ್ಲ, ಸಾಮಾನ್ಯಾರ್ಥಕವೂ ಅಲ್ಲ, ಸಂಬಂಧಾರ್ಥಕ ವ್ಯವೂ ಅಲ್ಲ. ಹಾಗಾಗಿ ಇದನ್ನು ನಾವು ಆನ್ಸರ್ ಎಂದು ಹೇಳಿರ್ತೇವೆ. ಬಟ್ ಅದು ಸರಿಯೋ ತಪ್ಪೋ ತಿಳಿಯಬೇಕಾಗಿದ್ದು ಟಿ ಇ ಟಿ ಆನ್ಸರ್ ಬಿಟ್ಟ ಮೇಲೆ. ಮುಂದಿನ ಪ್ರಶ್ನೆ, ಪದ್ಯಭಾಗಗಳನ್ನು ಓದಿಕೊಂಡು ಒಂಬತ್ತರಿಂದ ಹದಿನೈದು ಪ್ರಶ್ನೆಗಳನ್ನು ಉತ್ತರಿಸಬೇಕು. ಇಲ್ಲಿ ಕವಿ ಯಾರು ಯಾರನ್ನು ಒಂದು ಎಂದು ಹೇಳಿದ್ದಾರೆ? ಮೊದಲನೇ ಒಂಬತ್ತನೇ ಪ್ರಶ್ನೆಗೆ ನಾವು, ನೀವು, ಅವರು, ಇವರು, ಇದು ಎಂಬುದು ಉತ್ತರ. ಮೊದಲನೇ ಆಪ್ಷನ್ ಕರೆಕ್ಟ್ ಇದೆ. ಎಲ್ಲರೂ ಇಂದೇ ಏನೆಂದು ಪಣ ತೊಡಬೇಕೆಂದು ಕವಿ ಆಶಿಸಿದರು? ಭೂಮಿ ತಾಯಿಯ ಕುಡಿಗಳು ಆಗಬೇಕೆಂದು ಕವಿಗಳು ಆಶಿಸಿರ್ತಾರೆ. ಮುಂದಿನ ಪ್ರಶ್ನೆಗೆ, ಈ ಪದ್ಯದ ಆಶಾ ಆಶಯ ಭಾವ ನಾವೆಲ್ಲರೂ ಸೋದರಂತೆ ಬಾಳ್ವೆ ನಡೆಸಬೇಕು, ಏಕತಾ ಭಾವವನ್ನು ಈ ಕವನ ಒಳಗೊಂಡಿದೆ. ಮಾನವರಾದ ನಾವೆಲ್ಲ ಒಂದೇ ಭಾವನೆ ಎಂಬುದನ್ನು ಈ ಕವನ ತಿಳಿಸುತ್ತದೆ. ಫಸ್ಟ್ ಒನ್, ಸೆಕೆಂಡ್ ಒನ್ ಸರಿಯಾಗಿದೆ. ಮೂರನೇ ಪ ಚಾಯ್ಸು ಭೂಮಿ ತಾಯಿಯ ಮಕ್ಕಳಾದ ನಾವೆಲ್ಲರೂ ಒಗ್ಗಟ್ಟಾಗಿರಬಾರದು, ಇದು ಬರೋದಿಲ್ಲ. ಹಾಗಾಗಿ ಒಂದು ಮತ್ತು ಎರಡು ಸರಿಯಾಗಿದೆ ಎಂದು ಮೂರನೇ ಚಾಯ್ಸ್, ಮೂರನೇ ಆಪ್ಷನ್ ಸರಿ ಇದೆ. ಮುಂದಿನ ಪ್ರಶ್ನೆ, ರಸಕವಿತ್ವೆ ಒಂದೇ ಆದರೂ ಅದರ ರಚನೆಗೆ ಬಳಕೆಯಾಗುತ್ತಿರುವ ಛಂದೋ ಪ್ರಕಾರಗಳು ಕಂದ, ವೃತ್ತ, ತ್ರಿಪದಿ, ವಚನಗಳು. ಇದು ಪದ್ಯಭಾಗದಲ್ಲೇ ಇದ್ದು ಇದೇ ಉತ್ತರ ಎಂಬುದನ್ನು ತಿಳಿದುಕೊಂಡು ಉತ್ತರ ಕೊಟ್ಟಿರ್ತೇವೆ. ಪ್ರತಿಯೊಂದು ಉತ್ತರಕ್ಕೂ ಟಿ ಇ ಟಿಯ ಆನ್ಸರ್ ಪತ್ರಿಕೆ ಅಂದರೆ ಉತ್ತರಗಳನ್ನು ಪ್ರಕಟಿಸಿದಾಗಲೇ ಫೈನಲ್ ಕೀ ಆನ್ಸರ್ಗಳೆಂದು ತಿಳಿದುಕೊಳ್ಳಬಹುದು. ಇಲ್ಲಿ ತೆಂಕಣ ಎಂಬುದ ಪದದ ಅರ್ಥ ಇಲ್ಲಿ ಪೂರ್ವ ಎಂದು ಟಿಕ್ ಹಾಕಿದರೆ ಇದು ಪೂರ್ವ ಅಲ್ಲ. ತೆಂಕಣ ಎಂದರೆ ತೆಂಕಣ ಎಂದರೆ ದಕ್ಷಿಣ, ತೆಂಕಣ ಎಂದರೆ ದಕ್ಷಿಣ. ಇಲ್ಲಿ ಪೂರ್ವವು ಸರಿ ತಪ್ಪಾದ ಉತ್ತರವಾಗಿದ್ದು. ಹದಿನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ತಪ್ಪಾಗಿರುವ ಹೇಳಿಕೆಗಳನ್ನು ಗುರುತಿಸಿ. ಇದರ ಇದರ ಉತ್ತರವೂ ಸಹ ಕೀ ಆನ್ಸರ್ ಬಿಟ್ಟ ಮೇಲೆ ನೋಡಬೇಕಾಗುತ್ತೆ. ಹದಿನಾಲ್ಕನೇ ಪ್ರಶ್ನೆ, ವಚನವು ಎಂಟು ಸಾಲಿನ ಪದ್ಯವಾಗಿರುತ್ತದೆ. ಆ್ಯಕ್ಚುಲಿ ವಚನ ಅಂದರೇ ಬೇರೆ, ಎಂಟು ಸಾಲಿನ ಪದ್ಯವಾಗಿರುತ್ತದೆ ಎಂಬುದು ಅಪಾರ್ಥವಾಗುತ್ತದೆ, ಈ ಸರಿಯಾದ ಕ್ರಮದಲ್ಲಿ ಇಲ್ಲ. ಕಂದ ಪದ್ಯವು ನಾಲ್ಕು ಸಾಲಿನ ಪದ್ಯವಾಗಿದೆ ಸರಿ, ವೃತ್ತಗಳು ನಾಲ್ಕು ಸಾಲಿನ ಪದ್ಯವಾಗಿರುತ್ತೆ ಸರಿ, ತ್ರಿಪದಿ ಮೂರು ಸಾಲಿನ ಪದ್ಯವಾಗಿರುತ್ತೆ ಸರಿ, ವಚನವು ಎಂಟು ಸಾಲಿನ ಪದ್ಯವಾಗಿರುತ್ತೆ. ಇದು ಒಂದು ಗುಂಪಿಗೆ ಸೇರಿದ ಪದ ಎಂಬುದನ್ನು ನೋಡಬಹುದು. ಹಾಗಾಗಿ ಇದು ಉತ್ತರ ಆಗಿರೋದಿಲ್ಲ ಎಂದು ವಿಶ್ಲೇಷಣೆ ಮಾಡಬಹುದು. ಇದಕ್ಕೆ ಸರಿಯಾದ ಉತ್ತರ ಕೀ ಆನ್ಸರ್ ಬಿಟ್ಟ ಮೇಲೆ ನೋಡಬೇಕಾಗುತ್ತೆ. ಮುಂದಿನದು, ಎ ಪಟ್ಟಿಯಲ್ಲಿರುವ ಪದಗಳಿಗೆ ಬಿ ಪಟ್ಟಿಯಲ್ಲಿರುವ ಅರ್ಥಗಳನ್ನು ಹೊಂದಿಸಿ ಬರೆದಾಗ ಬರುವ ಸರಿಯಾದ ರೂಪ. ಪ್ರತಿಯೊಂದು ತುಂಬ ಚೆನ್ನಾಗಿದೆ. ನೆತ್ತರು ಅಂದರೆ ರಕ್ತ, ಚಹರೆ ಅಂದರೆ ಲಕ್ಷಣ ಅಥವಾ ಮೊಗ, ಪಣ ಎಂದರೆ ಪ್ರತಿಜ್ಞೆ, ಬಸಿರು ಎಂದರೆ ಹೊಟ್ಟೆ. ಇದಿಷ್ಟು ಆನ್ಸರು ನಮಗೆ ಮೊದಲನೇದಲ್ಲಿ ಒಂದು ಡಿ, ಎರಡು ಇ, ಮೂರು ಎ, ನಾಲ್ಕು ಬಿ ಈ ಉತ್ತರ ಸರಿ ಇದ್ದು. ಮುಂದಿನ ಪ್ರಶ್ನೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವಿಶ್ವೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯವು ಆ್ಯಕ್ಚುಲಿ ಈ ವಾಕ್ಯವು ಪ್ರಶ್ನಾರ್ಥಕ ವಾಕ್ಯವೂ ಆಗಿರುವುದಿಲ್ಲ, ಸಾಮಾನ್ಯ ವಾಕ್ಯವೂ ಆಗುವುದಿಲ್ಲ, ಸಂಯೋಜಿತ ವಾಕ್ಯವೂ ಆಗುವುದಿಲ್ಲ, ಮಿಶ್ರ ವಾಕ್ಯ. ಹೇಗೆ ಅಂದರೆ ಇಲ್ಲಿ ಎರಡು ಕಾರವಾರದಲ್ಲಿ ಮಲೇರಿಯಾ ಹಬ್ಬಿದೆ ಎಂಬುದು ಒಂದು ಸೂಚನೆಯನ್ನು ತಿಳಿಸುತ್ತದೆ. ಹಾಗೂ ವಿಶ್ವೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿರುವುದೇ ಮಲೇರಿಯಾದಿಂದ ಎಂಬುದು. ಹಾಗಾಗಿ ಇದನ್ನು ಮಿಶ್ರವಾಕ್ಯ ಎಂದು ಪರಿಗಣಿಸುತ್ತೇವೆ. ಇದಕ್ಕೂ ಸಹ ಟಿ ಇ ಟಿಯ ಉತ್ತರಗಳು ಬಂದ ನಂತರವೇ ಸರಿಯಾದ ಉತ್ತರವನ್ನು ತಿಳಿದುಕೊಳ್ಳೋಣ. ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳಾದ ಉದಾಹರಣೆಯಾದ ಪದಗಳ ಗುಂಪು ಹಣೆಗಣ್ಣು, ಮುಕ್ಕಣ್ಣ, ಚಕ್ರಪಾಣಿ, ಇಮ್ಮಾವು, ಮೇಲ್ವತ್ತು, ಹೊಸಗನ್ನಡ ಇವ್ಯಾವುದು ಬರೋದಿಲ್ಲ. ಇಲ್ಲಿ ಕ್ರಿಯೆ, ಕ್ರಿಯಾ ಸಮಾಸಕ್ಕೆ ಅಂದರೆ ಕ್ರಿಯೆಯನ್ನು ಒಳಗೊಂಡಿರ್ತದೆ. ಮೈಮುಚ್ಚು ಎಂಬುದು ಕ್ರಿಯೆ, ಕಣ್ದೆರೆ ಎಂಬುದು ಕ್ರಿಯೆ, ಕಂಗೆಡು ಎಂಬುದು ಕ್ರಿಯೆಯನ್ನು ತೋರಿಸ್ತಕ್ಕಂಥದ್ದು. ಹಾಗಾಗಿ ನಾವು ಮೂರನೇ ಆಪ್ಷನ್ ಎಂದು ತಿಳಿದುಕೊಳ್ಳೋಣ. ಇದನ್ನು ಸಹ ಟಿ ಟಿ ಆನ್ಸರ್ ಬಿಟ್ಟ ಮೇಲೆ ನೋಡಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ವಿದ್ಯಾರ್ಥಿ ಈ ಪದದಲ್ಲಿರುವ ಅಕ್ಷರಗಣ, ಇದು ಸಹ ಕೀ ಆನ್ಸರ್ ಬಿಟ್ಟ ಮೇಲೆ ಗೊತ್ತಾಗಬೇಕಾಗುತ್ತೆ. ನೆಕ್ಸ್ಟ್, ಸ್ಯಾನಿಟರಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ. ಇಲ್ಲಿ ಸ್ಯಾನಿಟರಿ ಎಂಬುದು ಫ್ರೆಂಚ್ ಕಡೆಯಿಂದ ಬಂದಿರುತ್ತದೆ. ಹಾಗಾಗಿ ಇದಕ್ಕೂ ಸಹ ನಾವು ಕೀ ಆನ್ಸರ್ ಬಿಟ್ಟ ಮೇಲೆ ನಾವು ಆನ್ಸರ್ನ ತಿಳ್ಕೊಬೇಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತನೇ ಕ್ವಶನ್ನು, ಎಳಗಿಳಿಗಳ ಬಳಗಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು. ಇದು ಈ ಅಲಂಕಾರಕ್ಕೆ ಉದಾಹರಣೆಗಳಾಗಿವೆ. ಇದು ಸಹ ಕೀ ಆನ್ಸರ್ ಬಿಟ್ಟ ಮೇಲೆ ತಿಳಿದುಕೊಳ್ಳೋಣ. ಇಲ್ಲಿ ಎಳಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು ಎಂಬುದು ಯಮಕ ಎಂಬುದು ಬರುವುದಿಲ್ಲ. ವೃತ್ಯಾನುಪ್ರಾಸ ಅಥವಾ ಉಪಮಾಲಂಕಾರ ಅಥವಾ ಛೇಕಾನುಪ್ರಾಸ ಇವು ಮೂರರಲ್ಲಿ ಒಂದಾಗಿರಬೇಕು. ಇವುಗಳು ಸಹ ಆನ್ಸರ್ ಕೀ ಬಂದ ಮೇಲೆ ನೋಡಬೇಕಾಗುತ್ತೆ. ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ. ಫಸ್ಟು ಸಂಗ್ರಹ ಮಾಡ್ತೇವೆ, ನೆಕ್ಸ್ಟ್ ಪರಿಶೀಲನೆ ಮಾಡ್ತೇವೆ. ಸಾಮಾನ್ಯ ಗುಣಲಕ್ಷಣಗಳನ್ನು ತಿಳಿದುಕೊಂಡು ನಿಯಮ ಅಥವಾ ಸೂತ್ರವನ್ನು ರೂಪಿಸುವುದು ಈ ಇವು ಈ ಬೋಧನೆಯ ಪದ್ಧತಿಯ ಅನುಕ್ರಮ ಹಂತಗಳಾಗಿವೆ. ಅದು ಉಪನ್ಯಾಸ. ಮೊದಲನೇದಾಗಿ ಫಸ್ಟು ಸಂಗ್ರಹ ಮಾಡ್ಕೊತೇವೆ, ಮಾಹಿತಿನ ಪರಿಶೀಲನೆ ಮಾಡ್ತೀವಿ, ಸರಿ ಇದೆಯೋ ತಪ್ಪಿದೆಯೋ ಅಂತೇಳಿ. ಆಮೇಲೆ ಅದರ ಕಮ್ಮಿಂಗ್ಸ್, ಔಟ್ಕಮ್ಸ್ ಅಂತ ತಿಳ್ಕೊತೀವಿ, ಸಾಮಾನ್ಯ ಗುಣಲಕ್ಷಣಗಳು, ಅದರಿಂದ ಏನಾಗಬೇಕು ಏನಾಗುತ್ತೆ ಅಂತ ತಿಳ್ಕೊತೀವಿ. ಆಮೇಲೆ ಫೈನಲ್ಲಾಗಿ ಈ ಪಾಯಿಂಟಿಗೆ ಇದೆ ಅಂತ ಎಂದ್ಬಿಟ್ಟು ಸೂತ್ರವನ್ನು ರೂಪಿಸ್ತೇವೆ. ಇದನ್ನು ಉಪನ್ಯಾಸ ಪದ್ಧತಿ ಎಂದು ಕರೆಯುತ್ತೇವೆ. ಅನುಕ್ರಮವಾಗಿ ಉಪನ್ಯಾಸ ಪದ್ಧತಿಯಲ್ಲಿ ಬರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ನಿಗಮನ ಪದ್ಧತಿ ಅಂದರೂ ತಿಳ್ಕೊಳ್ಳೋಣ. ಅನುಗಮನ ಅಂದರೆ ಮಕ್ಕಳಿಗೆ ತಿಳ್ಕೊಳ್ಳೋದು, ನಿಗಮನ ಅಂದರೆ teacher ಎಕ್ಸ್ಪ್ಲನೇಷನ್ ಮಾಡೋದು. ಕ್ರೀಡಾ ಪದ್ಧತಿಯು ಬರೋದಿಲ್ಲ. ಹಾಗಾಗಿ ಉಪನ್ಯಾಸ ಪದ್ಧತಿ ಎಂಬುದನ್ನು ಫೈನಲಾಗಿ ಆನ್ಸರ್ ಅಂತ ತಿಳ್ಕೊಬೋದು. ಸ್ವತಂತ್ರ, ಸಮಾನತೆ, ಭ್ರಾತೃತ್ವ ಇವು ಯಾವುದು? ಧಾರ್ಮಿಕ ಮೌಲ್ಯಗಳ ಧಾರ್ಮಿಕ ಮೌಲ್ಯಗಳು ಬೇರೆ, ವೈಯಕ್ತಿಕ ಮೌಲ್ಯಗಳು ಬೇರೆ. ಇದು ಪ್ರಜಾಪ್ರಭುತ್ವದ ಮೌಲ್ಯಗಳು ತುಂಬಾ ಇದೆ. ಪ್ರಜಾಪ್ರಭುತ್ವ ಮೌಲ್ಯಗಳು ಇವೆಲ್ಲ ಸಾಮಾಜಿಕ ಮೌಲ್ಯಗಳು. ಸಾಮಾಜಿಕ ಮೌಲ್ಯಗಳು ಎಂದರೆ ಸ್ವತಂತ್ರವಾಗಿ ನಾವು ಓಡಾಡ್ತಾ ಇದ್ದೇವೆ, ಎಲ್ಲರ ಜೊತೆ ನಮಗೂ ಸಮಾನತೆ ಇದೆ. ಒಂದು ಬಸ್ಸಲ್ಲ ಓಡಾಡ್ಬೋದು, ತಪ್ಪಿದರೆ ಎಲ್ಲೋ ಒಂದು ಕಡೆ ನಿಂತ್ಕೊಂಡು ಮಾತಾಡ್ತಿದ್ದೀವಿ ಒಬ್ಬರ ಜೊತೆಗೆ ಅಂದರೆ ಸಮಾನತೆ. ಭ್ರಾತೃತ್ವ, ನಾವು ಯಾವ ಭೇದ ಭಾವ ಇಲ್ದರೆ ಒಬ್ಬರ ಜೊತೆ ಒಬ್ಬರು ಮಾತಾಡ್ತೀವಿ, ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಭ್ರಾತೃತ್ವ, ಒಬ್ರಿಗೊಬ್ರು ಸಹಕಾರ ಇರಬೇಕು. ಇವು ಮೂರೂ ಸಹ ಸ್ವತಂತ್ರ, ಸಮಾನತೆ, ಭ್ರಾತೃತ್ವ ಸಾಮಾಜಿಕ ಮೌಲ್ಯಗಳು. ಇವುಗಳನ್ನ ನಾವು ಅಳವಡಿಸ್ಕೊಂಡ್ರೆ ಮಾತ್ರ ಜೀವನದಲ್ಲಿ ಬದುಕೋಕೆ ಸಾಧ್ಯ. ಹಾಗಾಗಿ ಇದನ್ನು ಸಾಮಾಜಿಕ ಮೌಲ್ಯಗಳೆಂದು ಕರೆಯುತ್ತೇವೆ. ಕನ್ನಡ ಭಾಷಾ ಶಿಕ್ಷಕರು ಇಪ್ಪತ್ತ್ಮೂರನೇ ಕ್ವಶನ್ನು, ಎಂಟನೇ ತರಗತಿಯಲ್ಲಿ ತಲಕಾಡಿನ ವೈಭವ, ಒಂಬತ್ತನೇ ತರಗತಿಯಲ್ಲಿ ಬೆಡಗಿನ ತಾಣ ಜೈಪುರ ಹಾಗೂ ಹತ್ತನೇ ತರಗತಿಯಲ್ಲಿ ಲಂಡನ್ ನಗರ ಎಂಬ ಪ್ರವಾಸ ಕಥನ. ಇದು ಪ್ರವಾಸ ಕಥನವಾದ ಗದ್ಯ ಪಾಠಗಳನ್ನು ಒಳಗೊಂಡಿದ್ದು ಬೋಧಿಸುತ್ತಾರೆ. ಹಾಗಾದರೆ ಇಲ್ಲಿ ಈ ವಿಧಾನವನ್ನು ತಿಳಿಯಬಹುದಾಗಿದೆ. ಯಾವ ಥರ ತಿಳಿಬೋದು? ಅಂತರ್ಗತ ವಿಧಾನ ನಮಗೇನು ಫಸ್ಟಿಗೆ ಗೊತ್ತಿರೋದಿಲ್ಲ. ಅಂತರ್ಗತ ಅಂದರೆ ರಚನೆ ಮಾಡಲಿಕ್ಕೂ ಇಲ್ಲಿ ಯಾವುದೇ ಇದಿಲ್ಲ, ನಿಗಮನ ವಿಧಾನವೂ ಬರಲ್ಲ. ಸುರುಳಿ ಆಕಾರದ ವಿಧಾನ. ಸುರುಳಿ ಆಕಾರದ ವಿಧಾನ ಅಂತಂದರೆ ತಲಕಾಡಿನ ವೈಭವವನ್ನು ಫಸ್ಟು ವ್ಯತಿರಿಕ್ತವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗುತ್ತೆ ತಲಕಾಡಿನ ವೈಭವ. ಆಗ ನೆಕ್ಸ್ಟು ಎಂಟನೇ ತರಗತಿಯಲ್ಲಿರುವ ಮಕ್ಕಳು ಒಂಬತ್ತನೇ ತರಗತಿ ಬೆಡಗಿನ ತಾಣ ಜೈಪುರ, ಇದಕ್ಕೆ ಇದಕ್ಕೆ ಲಿಂಕ್ ಇರುತ್ತೆ. ಆಮೇಲೆ ಲಂಡನ್ ನಗರ, ಈ ಮೂರು ಸಹ ಪ್ರವಾಸ ಕಥನವಾಗಿದ್ದು ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗಾಗಿ ಅದನ್ನು ನಾವು ಸುರುಳಿ ಆಕಾರದ ವಿಧಾನ ಎಂದು ತಿಳಿಯಬಹುದು. ಸುರುಳಿ ಆಕಾರ ಅಂದರೆ ಒಂದಕ್ಕೊಂದು ತರ್ಜುಮೆ ಮಾಡಿಕೊಂಡು ಇಲ್ಲಿ ಹೀಗಿರುತ್ತೆ, ಇಲ್ಲಿ ಹೀಗಿದೆ ಎಂಬುದನ್ನು ತಿಳಿದುಕೊಳ್ಳುತ್ತಾ ಮುಂದೆ ಹೋಗೋದನ್ನು ಸುರುಳಿ ಆಕಾರದ ವಿಧಾನ ಎಂದು ತಿಳಿದುಕೊಳ್ಳುತ್ತೇವೆ. ಇದಕ್ಕೂ ಸಹ ನಾವು ಅತ್ಯಂತ ಬೇರೆ ಉತ್ತರವಿದ್ದಲ್ಲಿ ಟಿ ಇ ಟಿಯ ಫೈನಲ್ ಕೀ ಆನ್ಸರ್ನ ನೋಡ್ಬೋದು. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಐದರ ರಾಷ್ಟ್ರೀಯ ಪಠ್ಯಕ್ರಮವು ಈ ಕೆಳಗಿನ ವೈಶಿಷ್ಟ್ಯಗಳನ್ನು ಹೊಂದಿದೆ. ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವುದು. ಕಲಿಕೆ ಅನ್ನೋದು ಜೀವನ ಪೂರ್ತಿ ಬರ್ತಾ ಇರುತ್ತೆ, ಜೀವನದಲ್ಲಿರ್ತಕ್ಕಂಥ ಅವಶ್ಯಕತೆಗಳಿಗೆ ಮಾತ್ರ ಜೋಡಿಸೋದು ತಪ್ಪಾಗುತ್ತೆ. ಹಾಗೂ ಅದರ ನೆಕ್ಸ್ಟ್ ಮುಂದಿನ ಸೆಕೆಂಡ್ ಒನ್ ನೋಡೋಣ. ಶಾಲೆಯ ಹೊರಗಿನ ಬದುಕಿಗೆ ಜ್ಞಾನವನ್ನು ಸಂಯೋಜಿಸುವುದು. ನಾವು ಹೊರಗಡೆ ಸಹ ಜ್ಞಾನವನ್ನು ಸೇರ್ಪಡೆ ಮಾಡಿದ್ರೆ ಮಾತ್ರ ತಿಳ್ಕೊತಾ ಹೋಗ್ತೀವಿ ಹೆಚ್ಚಾಗಿ. ಹಾಗಾಗಿ ಆನ್ಸರ್ ಎರಡು ಮಾತ್ರ ಸರಿಯಾಗಿದೆ, ಅಂದರೆ ಎರಡನೇದು ಸರಿ ಇದೆ ಅಂತ ಎರಡನೇ ಆಪ್ಷನು. ಬಟ್ ಇದಕ್ಕೂ ಸಹ ಟಿ ಇ ಟಿಯ ಉತ್ತರವನ್ನು ಕೊಟ್ಟ ಮೇಲೆ ನೋಡ್ಬೋದು. ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ತಾಯ ತಾಯೇ ಬಾರ ಮೊಗವೇ ತೋರ ಎಂಬ ಪದ್ಯದ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಭಾರತ ಜನನಿಯ ತನುಜಾತೆ ಪದ್ಯವನ್ನು ಪೂರಕವಾಗಿ ಶಿಕ್ಷಕರು ಬೋಧಿಸಿದರೆ, ಪೂರಕವಾಗಿ ಅಂದರೆ ಒಂದಕ್ಕೊಂದು ತರ್ಜುಮೆ ಮಾಡಿ ಬೋಧಿಸಿದರೆ ಇದು ನಮಗೆ ಯಾವ ವಿಧಾನವನ್ನು ತಿಳಿಸುತ್ತದೆ? ಸುರುಳಿ ಆಕಾರದ ವಿಧಾನವನ್ನೇ ತಿಳಿಸುತ್ತದೆ ಎಂಬುದು ಉತ್ತರವಾಗಿದೆ. ಬಟ್ ಇಲ್ಲಿ ಯಾಕೆ ಸುರುಳಿ ಆಕಾರ ಅಂತಂದರೆ ರಚನಾತ್ಮಕವೂ ಬರೋದಿಲ್ಲ, ಅನುಗಮನ ಪದ್ಧತಿಯೂ ಬರೋದಿಲ್ಲ, ಸಮ್ಮಿಳಿತ ವಿಧಾನ ಎಂಬುದು ಬರಬಹುದು. ಬಟ್ ಸಮ್ಮಿಳಿತ ಅಂತಂದರೆ ನಾವಿದರಲ್ಲಿ ಒಂದಕ್ಕೊಂದು ತರ್ಜುಮೆ ಮಾಡೋದ್ರಿಂದ ಸುರುಳಿ ಆಕಾರ ಇದಕ್ಕೆ ಇದು ಲಿಂಕ್ ಆಗಿರುತ್ತೆ ಎಂಬುದನ್ನು ತೋ ನೋಡ್ಕೋಬೋದು. ಬಟ್ ಇದಕ್ಕೂ ಸಹ ಟಿ ಇ ಟಿ ಆನ್ಸರ್ ಬಂದ ಮೇಲೆ ನೋಡ್ಕೋಬೇಕಾಗುತ್ತೆ. ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನ ಎಂದು ಹೇಳಿದವರು ಇದಕ್ಕೆ ನಾವು ಪ್ಲೂಟೋ ಅಂತ ಹೇಳ್ತೇವೆ, ಧ್ವನಿಯ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನ ಎಂದು. ಮನುಷ್ಯ ಹೇಗೆ ವ್ಯಕ್ತಪಡಿಸ್ತಾನೆ ಅಂತಂದರೆ ಅವನ ಭಾಷೆ ಏರುಪೇರುಗಳಲ್ಲಿ ಹೇಗೆ ಮಾತನಾಡ್ತಾನೆ ಅದರ ಮೇಲೆ ಅಂತೇಳಿ ಹೇಳಿದ ಪ್ಲೂಟೋನೇ. ಬಟ್ ಇದಕ್ಕೆ ಫೈನಲ್ ಆನ್ಸರ್ ಏನು ಕೊಡ್ತಾರೆ ಅದನ್ನು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್, ಭಾಷಾ ಕೌಶಲ್ಯವನ್ನು ಬೆಳೆಸುವುದು. ಇದಕ್ಕೆ ಉತ್ತರ ಸಾಹಿತ್ಯಿಕ ಉದ್ದೇಶ ಅಥವಾ ಭಾಷಿಕ ಉದ್ದೇಶ, ಇವೆರಡರಲ್ಲಿ ಒಂದಾಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತೆಂಟನೇದು, ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೆ, ಆಲಿಸುವಿಕೆ ಎಂದರೆ ಕೇಳುವಿಕೆ ಎಂದೇ ಅರ್ಥ, ಕೇಳುವುದು ಎಂಬುದು ಬರ್ತಾ ಹೋಗುತ್ತೆ. ನಾಡು ನುಡಿಯ ಪರಂಪರೆ, ಸಾಹಿತ್ಯ ಸಂಸ್ಕೃತಿಯ ಅರಿವನ್ನು ಮೂಡಿಸುವುದು. ಯಾವುದು? ಸಾಹಿತ್ಯ ಸಂಸ್ಕೃತಿಯನ್ನು ಅರಿವು ಮೂಡಿಸೋದು ಸಾಹಿತ್ಯಿಕ ಉದ್ದೇಶವೇ ಆಗಿರುತ್ತದೆ. ಇಲ್ಲಿ ಭಾಷಿಕ ಉದ್ದೇಶ ಅಂದರೆ ಭಾಷೆಯು ಬರ್ತದೆ ಬರುವುದು, ಆದರೆ ಸಾಹಿತ್ಯವನ್ನು ಉದ್ದೇಶಿಸುವುದು ಅಂದರೆ ಸಾಹಿತ್ಯ ಸಂಸ್ಕೃತಿಯನ್ನು ಅರಿವು ಮೂಡಿಸೋದೇ ಸಾಹಿತ್ಯ. ಮೂವತ್ತನೇದು, ಪಠ್ಯಕ್ರಮ ನಿರ್ಧರಿಸಿದ ಗುರಿಗಳನ್ನು, ಮೊದಲನೇದು ಗುರಿಗಳನ್ನು, ಪಠ್ಯವಸ್ತು ಸೂಚಿಸಿದ ಮಾರ್ಗೋಪಾಯಗಳನ್ನು ಸಾಕಾರಗೊಳಿಸಲು ಒಂದು ನಿರ್ದಿಷ್ಟ ವಿಷಯದ ಪಠ್ಯಾಂಶಗಳನ್ನು ಒಳಗೊಂಡ ಸಾಧನ. ಇದಕ್ಕೂ ಸಹ ನಾವು ಟಿ ಇ ಟಿಯ ಫೈನಲ್ ಆನ್ಸರ್ನೇ ನೋಡಬೇಕಾಗುತ್ತೆ. ಬಟ್ ಈ ಗುರಿಗಳನ್ನು, ಪಠ್ಯವಸ್ತು ಹಾಗೂ ಅವುಗಳಲ್ಲಿರ್ತಕ್ಕಂಥ ಮಾರ್ಗೋಪಾಯಗಳನ್ನು ಹೇಗೆ ನಾವು ಮಾಡಬೇಕು, ಮಕ್ಕಳಲ್ಲಿ ಏನೇನು ಗುರಿಗಳನ್ನು ಮುಟ್ಟಿಸ್ಬೇಕು, ಇವುಗಳೆಲ್ಲ ಸಿಗೋದು ನಮಗೆ ಪಠ್ಯಪುಸ್ತಕಗಳಲ್ಲಿ. ಬರೀ ಪಠ್ಯಗಳನ್ನು ನೋಡ್ಬೋದು. ಪಠ್ಯಕ್ರಮ ಅಂದರೆ ಯಾವ ಥರ ಪಾಠಗಳಿರುತ್ತೆ, ಯಾವ ಥರ ಪಾಠ ಮಾಡಬೇಕು ಅನ್ನೋದು ತಿಳ್ಕೊತೀವಿ. ಪಠ್ಯವಸ್ತು ಅಂದರೆ ಅವು ಪಠ್ಯಗಳು ಯಾವ ನಿರೂಪಣೆ ಮಾಡ್ತದೆ, ಯಾವ ವಸ್ತುಗಳ ಮೇಲೆ ಅದು ಅವಲಂಬಿತವಾಗಿರ್ತದೆ, ಒಂದು ಟಾಪಿಕ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ತಿಳ್ಕೊಬೋದು. ಬಟ್ ಅಭ್ಯಾಸ ಪುಸ್ತಕವನ್ನು ಎಲ್ಲ ಗುರಿಗಳು ಸಹ ಅಭ್ಯಾಸ ಪುಸ್ತಕದಲ್ಲಿ ಸೇರ್ಪಡೆಗೊಂಡಿರ್ತವೆ. ಪ್ರತಿಯೊಂದು ಪಾಠಗಳಾದ ಮೇಲೆ ಅವುಗಳ ಅಭ್ಯಾಸ ಇರುತ್ತದೆ. ಪಠ್ಯವಸ್ತು ಹೇಗೆ ಅದು ಫೈನಲ್ ನಮಗೆ ಏನು ಇವ್ಯಾಲ್ಯೂಯೇಷನ್ ಅಂತ ಕರಿತೀವಿ, ಅದನ್ನು ನಾವು ನೋಡ್ಬೋದು ಅಭ್ಯಾಸ ಪುಸ್ತಕದಲ್ಲಿ. ಹಾಗಾಗಿ ಅಭ್ಯಾಸ ಪುಸ್ತಕ ಎಂಬುದು ಉತ್ತರವಾಗಿರಲೂಬಹುದು ಎಂಬುದು ನಮ್ಮ ಊಹೆ. ಇದು ಕನ್ನಡ ಭಾಷೆಯ ಉತ್ತರಗಳು ವಿಶ್ಲೇಷಣೆಗಳಾಗಿದ್ದು, ಸಂಬಂಧಪಟ್ಟ ಉತ್ತರಗಳು ತಿಳಿದು ಬಂದಲ್ಲಿ ಒಂದು ಕಮೆಂಟ್ ಹಾಕಬೇಕಾಗಿ ಕೇಳಿಕೊಳ್ತೇವೆ. ಎಲ್ಲ ಉತ್ತರಗಳು ಬಂದಿದ್ದರೆ ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸು ಬರುವುದಿಲ್ಲ. ಹಾಗಾಗಿ ನಿಮ್ಮಲ್ಲಿರ್ತಕ್ಕಂಥ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.